ಅವ್ರಿಗೆ ಸ್ವಂತ ಮನೆ ಹೊಂದಿರ್ಬೇಕು, ಸ್ವಂತ ಉದ್ಯೋಗಗಳು ಮಾಡಬೇಕು. ಮನೆಯಲ್ಲಿ 4 ಜನ ಇದ್ರೆ 4 ಜನನು ದುಡ್ಕೊಂಡ್ ಬಂದು ಅವ್ರ ದುಡ್ಡು ಅವ್ರ ಬ್ಯಾಂಕ್ ಖಾತೆಗಳಲ್ಲಿ ಇರಬೇಕು. ಪ್ರತಿಯೊಂದು ಮನೆ ಎಜುಕೇಶನ್ ಆಗಬೇಕು, 100% ಎಜುಕೇಶನ್ ಬರಬೇಕು ಅಂತ ಕನಸು ಕಾಣಿ ಎರಡನೇ ಸಲ ಗೆದ್ದು ಮೂರನೇ ಸಲ ನಿಮ್ಮ ಹತ್ರ ಬರ್ತಾ ಇದ್ರು. ಅದೇ ಕಾಂಗ್ರೆಸ್ ಸರ್ಕಾರ 5 ಗ್ಯಾರಂಟಿಗಳು ಕೊಟ್ಟು 5 ಗ್ಯಾರಂಟಿ ಕೆಲ್ಸಕ್ಕೆ ಬರ್ತಿದ್ದಂತ ಮಾಡಿದ್ದಾರೆ. ಎಲ್ಲ ಹೆಣ್ಮಕ್ಳಿಗೂ ಗ್ಯಾರಂಟಿ ಅಂತ ಹೇಳಿದ್ರು, ಎಲ್ಲ ಇರೋ 2.5 ಕೋಟಿ ಹೆಣ್ಮಕ್ಳ ಗ್ಯಾರಂಟಿ ಅಂತೇಳಿ ಲಾಸ್ಟ್ 20 ಲಕ್ಷ 30 ಲಕ್ಷ ಜನಕ್ಕೆ ಕೊಡ್ತಾವ್ರೆ. ಮನೆಗೆ ಹೋಗ್ಬಿಡ್ತೀವಿ ಅಂತ ಮನೆಗೆ ಹೋಗ್ತಾರೆ. ಅದು ಮೊದಲು ಹೇಳಿದ್ರು ಎಲ್ಲ ಸುಳ್ಳು, ಎಲ್ಲ ಹೆಂಗಸರ್ಗೂನು ಅಂತ ಹೇಳುದು. ಸುಳ್ಳು ಅನ್ನೋದು ಯಾವ ತರ ಅಂತ. ಆಮೇಲೆ ಯಾರೋ ಮನೆಗೆ ಒಬ್ಬರಿಗೆ ಯಾರೋ ದುಡ್ಡಿರೋರ್ಗು ಕೊಡೋದು, ದುಡ್ಡು ಕೊಟ್ಟವ್ರು ಅಧಿಕಾರಿಗಳು ದುಡ್ಡು ಮಾಡ್ಕೊಂತ ಇದ್ದಾರೆ. ಎಲ್ಲ ಸ್ಕೀಮ್ 5 ಸ್ಕೀಮ್ ಇಕ್ಕಿದ್ರು, ಯುವಕರಿಗೆ ಉದ್ಯೋಗ ಅಂದ್ರು. ಯುವಕರಿಗೆ 2015ರಿಂದ, ಅದು ಕೃಷ್ಣಾರೆಡ್ಡಿ ಅವ್ರು ಹೇಳ್ತಾರೆ, ಚೆನ್ನಾಗಿ ಹೇಳ್ತಾರೆ, 2015ರಿಂದ ಉದ್ಯೋಗ ಅಂದ್ರು. ಇವಾಗ ಜಸ್ಟ್ ಪಾಸ್ ಆಗಿ 6 ತಿಂಗಳು ಉದ್ಯೋಗಕ್ಕೆ ಹೋದಿದ್ರೆ ಅವನು ನಿರುದ್ಯೋಗಿ. ನಾನು 2015ರಿಂದ ಇರೋರು ನಿರುದ್ಯೋಗಿ ಅಲ್ಲಂತೆ. ತದ್ವಿರುದ್ಧ ನರೇಂದ್ರ ಮೋದಿ ಅವರು ಏನು ಮಾಡಿರ್ತಾರೆ ಅದನ್ನ ಇವರು ಉಲ್ಟಾ ಮಾಡೋದು. ಇವತ್ತು ನರೇಂದ್ರ ಮೋದಿ ಅವರು ಮಾಡಿದಂತ ಸ್ಕೀಮ್ಗಳು, ಇವತ್ತು ರೈತ ಕಿಸಾನ್ ಯೋಜನೆಯಲ್ಲಿ 6,000 ರೂಪಾಯಿ 3,28,000 ಕೋಟಿ ಕೊಟ್ಟಿದ್ದಾರೆ. ಉಜ್ವಲ ಯೋಜನೆಗೆ 3,10,000 ಕೋಟಿ ಕೊಟ್ಟಿದ್ದಾರೆ. ಪ್ರತಿ ಮನೆಗೂ ಗ್ಯಾಸ್. ಇವರು ಫೀಲ್ಡ್ ಅಲ್ಲಿ ಗ್ಯಾಸ್ ಇತ್ತಂದ್ರೆ ಇವತ್ತು ಎಲ್ಲೋಡು ಹಚ್ಚ ಹಸಿರು ಇರ್ತದೆ. ಎಲ್ಲಿಂದ ಎಲ್ಲೋಡು ಒಂದು ಮರ ಒಡಿಯಲ್ಲ, ಒಂದು ಯಾವುದೇ ಒಂದು ದೊಡ್ಡ ದೊಡ್ಡ ಮರ ಗಿಡಗಳೆಲ್ಲ ಹೊಡಿತಾ ಇದ್ರು. ಇವತ್ತು ಎಲ್ಲಿ ಹೊಡಿಯಲ್ಲ. ಎಲ್ಲಿ ಗ್ಯಾಸ್ ಫೋನ್ ಹಾಕಿದ್ರೆ ಗ್ಯಾಸ್ ಬರುತ್ತೆ. ಇವತ್ತು ಎಲ್ಲ ಅನಿಲ ಪ್ರಾಡಕ್ಟ್ಗಳು, ಇವತ್ತು ನಾಳೆ ಪೆಟ್ರೋಲು, ಡೀಸೆಲ್, ಬಂಗಾರ ಇವೆಲ್ಲ ಇಲ್ಲೇ ಇದೇ ದೇಶದಲ್ಲಿ ಇದೆ, ಎಲ್ಲ ಕಂಡುಹಿಡಿದಿದ್ದಾರೆ ಇದೇ ದೇಶದಲ್ಲಿ. ನೆಕ್ಸ್ಟ್ ನಾವು ಅಲ್ಲಿ ಪೆಟ್ರೋಲಿಯಂ ಹೋಗಂಗಿಲ್ಲ. ಅಂಡಮಾನ್ ನಿಕೋಬಾರ್ ಅಲ್ಲಿ ಇವತ್ತು ಸಿಕ್ಕಿರುವಂತ ಲೇಪನ, ಹೈದರಾಬಾದ್ ಅಲ್ಲಿ ಸಿಕ್ಕಿರುವಂತದ್ದು, ಇವತ್ತು ಇವೆಲ್ಲ ಪ್ರಾಡಕ್ಟ್ಗಳು ನೆಕ್ಸ್ಟ್ ಈ ದೇಶ ಎಲ್ಲಿ ಹೋಗಿ ಕೈ ಚಾಚಂಗಿಲ್ಲ, ನಮ್ಗೆ ಏನ್ ಬೇಕು ಅಂತ ನಾವು ಕೇಳಂಗಿಲ್ಲ. ಇದನ್ನೆಲ್ಲ ಏನು ನರೇಂದ್ರ ಮೋದಿ ಜೊತೆಯಲ್ಲಿರುವಂತ ತಂಡ ಯೋಗಿ 20 ಜನ ಪ್ರೈಮ್ ಮಿನಿಸ್ಟರ್ಗಳಾಗೋರವ್ರೆ. ಇವತ್ತು ಅದೇ ಕಾಂಗ್ರೆಸ್ ಸರ್ಕಾರದಲ್ಲಿ ಪ್ರೈಮ್ ಮಿನಿಸ್ಟರ್ ಹುಡುಕಕ್ಕೆ ಹೊರದೇಶಗಳಿಗೆ ಗೊತ್ತಾ ಇದ್ದಾರೆ. ಯಾರಿದ್ದೀರಪ್ಪ ಪ್ರೈಮ್ ಮಿನಿಸ್ಟರ್ ಆಗೋರು?
ರಾಹುಲ್ ಗಾಂಧಿ ಯಾರು? ಅವ್ರು ರಾಹುಲ್ ಗಾಂಧಿ 40 ಸೀಟ್ ತಗೊಂಡ ಅಂತ ಮಮತಾ ಬ್ಯಾನರ್ಜಿ ಕೇಳ್ತಾಳೆ. ಯಾರು ಮಮತಾ ಬ್ಯಾನರ್ಜಿ ಅಂತ ಹೇಳಿ DMK ಅವರು ಎದ್ದೇಳ್ತಾರೆ ಮೇಲೆ. ಇನ್ನು ಅವ್ರು ಕೊಟ್ರೆ ನಮ್ಮ ಒಳಗಿದ್ದೆ ನಾನೇ ಪ್ರೈಮ್ ಮಿನಿಸ್ಟರ್ ಅಂತಾನೆ, ನನ್ನ ಜೈಲ್ಗೆ ಹಾಕವ್ರೆ ಪ್ರೈಮ್ ಮಿನಿಸ್ಟರ್ ಅಂತೇಳಿ. ಅವ್ರು ಮಾಡಿದಂತ ತಪ್ಪು ಇಡಿ ಅಂತೇಳಿ. ಇಡಿ ಅವನ್ ತಪ್ಪು. ಹಿಂದಿನ ಸರ್ಕಾರ 3,500 ಕೇಸು, ಇಡಿ ಅವರು 35,000 ಕೇಸು ಕಾಂಗ್ರೆಸ್ ಸರ್ಕಾರ ಇದ್ದಾಗಿನಿಂದ ಬಂದಿತ್ತು. ಅವರು ದುಡ್ಡು ಕಲೆಕ್ಷನ್ ಮಾಡಿದ್ದು 4,000 ಕೋಟಿ. ಅದೇ 10 ವರ್ಷದಲ್ಲಿ 4 ಲಕ್ಷ ಇಡಿ ಕೇಸುಗಳು. ಆ 4 ಲಕ್ಷ ಇಡಿ ಕೇಸಲ್ಲಿ ರಿಕವರಿ ಮಾಡಿದ್ದು ಸರ್ಕಾರದ ಜಮಾ 1,10,000 ಕೋಟಿ, 1,10,000 ಕೋಟಿ. ಇಡಿ ಫ್ರೀ. ನೀವ್ ಯಾರಾದ್ರೂ ಏನಾದ್ರೂ ಮಾಡ್ರಿ, ಯಾರು ಅನ್ಯಾಯ ಮಾಡ್ತಾರೆ ಯಾರು ಬಿಡಬೇಡಿ. ನಾನ್ ತಿನ್ನಲ್ಲ, ನೀನು ತಿನ್ಸಲ್ಲ. ಅವ್ರ ಹಗರಣಗಳು ಅವ್ರ ಸರ್ಕಾರದಲ್ಲಿ ಕೇಳಿರ್ಬೋದು, ಎಲ್ಲ ಗಾಳಿ ಹಗರಣ, 2G ಹಗರಣನಿಂದ ಹಿಡಿದು ಕಾಮನ್ವೆಲ್ತ್ ಹಗರಣನಿಂದ ಹಿಡಿದು ಒಂದು 50 ಹಗರಣ ಪಟ್ಟಿ ಇದೆ. 50 ಹಗರಣ ಪಟ್ಟಿ. ಇವತ್ತು 2G ಹಗರಣ ಅಂತ ಹೇಳಿದ್ರೆ 2G ಹಗರಣ 2 ಲಕ್ಷ ಕೋಟಿ ಅಂದ್ರು, ಓ ಏನಪ್ಪಾ ಅಂದ್ರು. ಆ 2G ಹಗರಣ ಇವತ್ತು ನರೇಂದ್ರ ಮೋದಿ ಅವರು ಬಂದ್ಮೇಲೆ 8 ಲಕ್ಷ ಕೋಟಿ ಬರ್ತಾ ಇದೆ ದುಡ್ಡು. ಒಬ್ಬ ದೇಶದಲ್ಲಿರುವಂತ ಪ್ರತಿ ಮನುಷ್ಯನ ಮೇಲೆ ಇವತ್ತು ಒಂದು ವ್ಯಾಲ್ಯೂ ಬೆಳೀತಾ ಇದೆ. ಸೆಂಟ್ರಲ್ ಗೌರ್ಮೆಂಟ್ ಅಲ್ಲಿ ಒಬ್ಬ ಮನುಷ್ಯನ ವ್ಯಾಲ್ಯೂ ಇವತ್ತು 100 ಕೋಟಿ ವೋಟ್ ಮತದಾರರಿದ್ರೆ 100 ಕೋಟಿ ವ್ಯಾಲ್ಯೂ 1 ಲಕ್ಷ ಬೆಳೆದ್ರೆ, ಅದೇ ನಮ್ ಸಿದ್ದರಾಮಣ್ಣ ಇಲ್ಲಿ ಬೇಕಾಬಿಟ್ಟಿ ಭಾಗ್ಯ ಜ್ಯೋತಿಗಳು ಕೊಟ್ಟು ಅದರಿಂದ ಯಾರಿಗೂ ಉಪಯೋಗ ಇಲ್ಲ. ಬಸ್ ಒಂದು ಹೊಸ ಬಸ್ ಹಾಕಿಲ್ಲ. ಇವತ್ತೇನ ಬಸ್ ಸ್ಟ್ಯಾಂಡ್ 50 ಜನ ಮಹಿಳೆಯರವ್ರೆ ಅಂದ್ರೆ ಆ ಬಸ್ TC ಹೇಳ್ತಾನೆ, ಸರ್ ಒಂದ್ ಬಸ್ ಬಿಡ್ಬೇಡಿ ಸರ್ ಇಲ್ಲಿ ಹೇಳ್ತಾನೆ. ಇನ್ನೊಂದು ಜನ ಅವ್ರೆ ಅಂದ್ರೆ ಒಂದ್ ಡಕೋಟಾ ಬಸ್ ಬರ್ತದೆ. ನಾಳೆ ಬಸ್ ಕಟ್ಟಿದ್ರೆ ಮನೆಗೆ ವಾಪಸ್ ಬರ್ತಿರೋ ಇಲ್ಲ ಗ್ಯಾರಂಟಿ ಇಲ್ಲ. 5 ಕೆಜಿ ಅಕ್ಕಿ ಕೊಡೋದ್ 10 ಕೆಜಿ ಅಕ್ಕಿ ಅಂತ ಹೇಳಿದ್ದು, ಏನೋ 10 ಕೆಜಿ ಕೊಡ್ತಾರೆ ಅಂದ್ರೆ ಇದೇ ನರೇಂದ್ರ ಮೋದಿ ಕೊಡ್ತಾ ಇರೋ 5 ಕೆಜಿನೇ. ಅದ್ರಾಗ 170 ರೂಪಾಯಿ ನಿಮ್ಮ ಅಕೌಂಟ್ ಹಾಕ್ತೀನಿ ಅಂತ ಇದ್ರು. ಆ 170 ರೂಪಾಯಿ ಎಷ್ಟೊಂದು ಬರ್ತಾ ಇದ್ರು? ಯಾಕೆ 170 ರೂಪಾಯಿ ನಿಮ್ಮ ಅಕೌಂಟ್ ಹಾಕ್ತಾರೆ? ಅವ್ರನ್ನ ಯಾರು ನಂಬ್ತಾ ಇಲ್ಲ. ಅಂಗಡಿಯಾಗ ಸಾಲ ಕೇಳಿದ್ರೆ ಸಾಲ ಕೊಡ್ತಾ ಇಲ್ಲ ಅವ್ರಗ. ಲೇ ನೀನ್ ಪಾಪರಾಗೋಗಿದ್ದೆ ಹೋಗು ಅಂತವ್ರೆ. ಕರ್ನಾಟಕ ರಾಜ್ಯ ಪಾಪರಾಗೋಗೈತೆ ಅಂತ ಅಕ್ಕಿನೇ ಕೊಡಿಲ್ಲ ಯಾರು. ಆಂಧ್ರ ಪ್ರದೇಶದಾಗ 23 ರೂಪಾಯಿ ಕೊಟ್ರೆ ಅಕ್ಕಿ ಕೊಡ್ತೀನಿ, ಕ್ಯಾಶ್ ಕಟ್ಟಿ ಎತ್ಕೊಂಡು ಹೋಗ್ರಿ ಅಂದ್ರಂತೆ. ಇವ್ರ ಹತ್ರ ದುಡ್ಡಿಲ್ಲ, ಕಟ್ಟೋದಕ್ಕೆ ದುಡ್ಡಿಲ್ಲ.
ಇವರು ಈ ವರ್ಷ ಬಂದು 1 ಲಕ್ಷ ಕೋಟಿ ಸಾಲ, 5 ಕೋಟಿ ಮತದಾರರ ತಲೆ ಮೇಲೆ 20-20 ಸಾವಿರ ಸಾಲ. 5 ಕೋಟಿ ಮತದಾರರು ಇವಾಗ ನಾವು 20-20 ಸಾವಿರ ಕಟ್ಟಬೇಕು. ಇವ್ರ ಹತ್ರ 2,000 ಕೊಡು ಅಂತ ಬೇಕಾಬಿಟ್ಟಿ ಬೇಡ್ಕೊಂಡ್ ತಿನ್ನಕ್ ಹೋಗಿದ್ರ? ಪುಣ್ಯಾತ್ಮನ ಹಿಂದೆ ಬಂದ 3 ಲಕ್ಷ ಕೋಟಿ ಸಾಲ ಮಾಡ್ದ. ಆ 3 ಲಕ್ಷ ಕೋಟಿ ಸಾಲ ಅವತ್ತು 60-60 ಸಾವಿರ ರೂಪಾಯಿ ಸಾಲ ನಮ್ಮ ತಲೆ ಮೇಲಿದೆ. ತಿರುಗಿ ಇವಾಗ ಬಂದಿದ್ ಮೊದಲನೇ ವರ್ಷ 20-20 ಸಾವಿರ ಸಾಲ. ಯಾರಪ್ಪನ ದುಡ್ಡು ಬ್ಯಾಂಕಲ್ಲಿ ಏನಕ್ಕೆ ಸಾಲ ತರೋದು? ನಮ್ಮನ್ನು ಕುದ್ವಿಕ್ಕಿ ಸಾಲ ತರೋದು. ನಮ್ಮ ಮತದಾರರು 5 ಕೋಟಿ ಜನನ ಕುದ್ವಿಕ್ತಾ ಇದ್ದೀನಿ, ನೀವು ಸಾಲ ಕೊಡ್ರಿ, ಇವ್ರಿಗೆ ಹಂಚ್ತಾ ಇದ್ದೀನಿ. ಇದು ಈ ಸರ್ಕಾರ ನಾಚಿಕೆಗೇಡು ಸರ್ಕಾರ, ನಡೆಸೋದಕ್ಕಾಗ್ದಿರ ಸಾಲ ಮಾಡಿ ಭಿಕ್ಷೆ ಬೇಡೋರು ಇಲ್ಲ ಇವಾಗ. ಇವಾಗ ಮೊದಲು ತಿರ್ಕೊಂಡ್ ತಿನ್ನೋರು ಬರ್ತಾ ಇದ್ರು ಅಂದ್ರೆ ಅನ್ನ ಹಾಕಮ್ಮ, ಕವಳ ಹಾಕು ಅಂತ, ಅವರಿಲ್ಲ, ಈ ಸರ್ಕಾರದವ್ರು ಆಗೋರು ಇವಾಗ. ಆದ್ರಿಂದ ಒಬ್ಬ ಪ್ರಧಾನಿ ಅಭ್ಯರ್ಥಿನ ಎದುರು ಅಭ್ಯರ್ಥಿನ ಹುಡುಕಕ್ ಆಗ್ತಾ ಇಲ್ಲ. ನಿಮ್ಮ ಅಮೂಲ್ಯವಾದ ಮತ ಈ ದೇಶ ಉಳಿಯೋದಕ್ಕೋಸ್ಕರ ಇಷ್ಟು ಮತಗಳು ನೀವು ಹಾಕ್ಬೋದು. ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿಗಳಿಂದ ಹಿಡಿದು ವಿಧಾನಸಭೆ, ವಿಧಾನ ಪರಿಷತ್ಗೆಲ್ಲ ನೀವು ಓಟ್ ಹಾಕಿರ್ಬೋದು. ಅದು ಒಬ್ಬೊಬ್ಬರಿಗೆ ಒಂದೊಂದ್ ತರ ಇರ್ತದೆ. ಇದು ಈ ದೇಶ ಉಳಿಬೇಕು, ಈ ದೇಶ ನನ್ನ ದೇಶ, ಇದು ನಮ್ಮ ಮಕ್ಕಳ ಭವಿಷ್ಯ ದೇಶ, ಇದು ನಮ್ಮ ಕುಟುಂಬದ ಭವಿಷ್ಯ. ಈ ದೇಶದಿಂದ ಎಲ್ಲೇ ಹೋದ್ರು ನನಗ ಗೌರವ ಸಿಗ್ತಾ ಇದೆ. ಇಂಡಿಯಾ ದೇಶದವನು ಅಂತ ಎಲ್ಲೇ ಯಾವುದೇ ದೇಶಕ್ಕೆ ಹೋದ್ರು ಎದೆ ತಟ್ಟಿ ಇಂಡಿಯಾವನು ಅಂತ ಹೇಳ್ಬೋದು. ಯಾವುದೇ ನರೇಂದ್ರ ಮೋದಿ ಬಂದ್ಮೇಲೆ ಒಂದು ಅಹಿತಕರ ಘಟನೆ ನಡೀತಾ ಇಲ್ಲ. ನಮ್ಮ ಮಕ್ಕಳು, ನಮ್ಮ ವಂಶದವರು, ನಮ್ಮವರು, ನಮ್ಮ ದೇಶದವರು ಎಷ್ಟು ಜನ ವಿದೇಶದಲ್ಲಿ ಮಕ್ಕಳು ಓದ್ತಾ ಇದ್ದಾರೆ, ಎಲ್ಲಿ ಒಂಚೂರು ಘಟನೆ ಇಲ್ಲ. ನಿಮಗೆ ಗೊತ್ತಿರ್ಬೋದು, ಉಕ್ರೇನ್ ಅಲ್ಲಿ ಯುದ್ಧ ನಡೀತು. ರಷ್ಯಾ ಉಕ್ರೇನ್, ಉಕ್ರೇನ್ ಒಂದು ಮಾತು ಹೇಳಿದ್ರು, ಉಕ್ರೇನ್ ಅಲ್ಲಿ ಯುದ್ಧ ನಿಲ್ಲಿಸ್ದ, ರಷ್ಯಾವನ್ ಆಗ್ತಾ ಇದ್ದ ಬಾಂಬುಗಳು ಅಂತ. ನನ್ನ ಜನಕ್ಕೆ ನೀನ್ ಯುದ್ಧ ಏನಾನ 4 ಅವರ್ ನಿಲ್ಲಿಸ್ತಿದ್ರೆ ನಾನು ಫೋನಿಗೆ ಮೇಲೆ ನಿನ್ನ ಹತ್ರ ಮಾತಾಡಲ್ಲ ಅಂದ ರಷ್ಯಾಗ. ರಷ್ಯಾವನು ಯುದ್ಧ 4 ಅವರ್ ಇಂದ 8 ಅವರ್ ಯುದ್ಧ ನಿಲ್ಲಿಸಿ ನಮ್ಮ 25,000 ಜನ ಮಕ್ಕಳನ್ನ ಕರ್ಕೊಂಡ್ಬಂದ್ರು. ದುರಾದೃಷ್ಟ ಏನಪ್ಪಾ ಅಂದ್ರೆ ಗಂಗಾವತಿ ಒಬ್ಬ ಹುಡುಗ ತೀರೋದ. ತೀರೋಗಿದ್ದು ಆ ಶವ ಅವ್ರ ತಾಯಿ ಹೋಗಿ ಕೇಳಿದ್ಲು, ಶವ ಬೇಕು ಅಂತೇಳಿ ಬೊಂಬಾಯಿಯವರು ಚೀಫ್ ಮಿನಿಸ್ಟರ್ ಆಗಿದ್ರು. ಹಿಂಗೆ ನನಗೆ ನನ್ನ ಮಗ, ನೀವು ನನ್ನ ಅದೃಷ್ಟ ಸರಿಗಿಲ್ಲ, 25,000 ಜನನು ಬಂದ್ರು, ನನ್ನ ಮಗ ಒಬ್ಬರು ಬಂದಿಲ್ಲ ಅಂತ ಆ ತಾಯಿ ಕೇಳ್ತಾರೆ, ನಮ್ಮ ಬೊಮ್ಮಾಯಿ ಸಾಹೇಬ್ರು ನರೇಂದ್ರ ಮೋದಿ ಅವರಿಗೆ ಫೋನಲ್ಲಿ ಮಾತಾಡ್ತಾರೆ. ನರೇಂದ್ರ ಮೋದಿ ಅವರು ಉಕ್ರೇನ್ಗೆ ಹೇಳಿದ್ರು, ಹಿಂಗೊಂದು ಶವ ಇದೆ, ಇದನ್ನ ನೀವು ಕಳಿಸ್ಬೇಕು ಅಂದ್ರೆ 24 ಗಂಟೆಯಲ್ಲಿ ಶವನ ಹುಡುಕಿ ಶವನ್ ಪೋಸ್ಟ್ ಮಾಡ್ರಿ, ಶವ ನಮ್ಮ ಬೆಂಗಳೂರು ಬಂದು ಸೇರುತ್ತೆ. ಯಾವುದೇ ದೇಶದವ್ರ ಕೈಯಲ್ಲಿ ಇದಾಗಲ್ಲ. ಎಲ್ಲೇ ನಿಲ್ಸಿದ್ರು ವಿಶ್ವಗುರು ಅಂತೇಳಿ ನರೇಂದ್ರ ಮೋದಿ ಅವರನ್ನ ವಿಶ್ವಗುರು ಅಂತ ಹೇಳ್ತಾರೆ. ಯಾಕೆ ಹೇಳ್ತಾರೆ? ವಿಶ್ವದಲ್ಲಿ ಕೇಳೋ ಅಂತ ಎಲ್ಲಾ ದೇಶಗಳು ಕೇಳೋ ಅಂತ ಒಬ್ಬೇ ಗುರು ನರೇಂದ್ರ ಮೋದಿ. ಅವರ ಮಾತಿಗೆ ಯಾರೂ ಜವಾಬ್ ಹೇಳಲ್ಲ. ಇವತ್ತು ಸೌದಿ ಅರೇಬಿಯಾ ನೀವೆಲ್ಲೇ ನೋಡಿ ದೇವಸ್ಥಾನಕ್ಕ ಅವರು ಒಂದೇ ಒಂದು ಕೆಲಸ ನೋಡಿ, ನಮ್ಮಲ್ಲಿ ನಿಮ್ ಬಂದು ನಿಮ್ ಪಾದ ಬೆಳೆಸಿ ನೀವೇನ್ ಕೇಳಿದ್ರೆ ಅದು ಕೊಡ್ತೀನಿ ಅಂತ ಹೇಳುದು. ಹೆಣ್ಣು ಮಕ್ಕಳನ್ನ ಕರ್ಕೊಂಡು ಮುಸ್ಲಿಂ ಹೆಣ್ಣು ಮಕ್ಕಳನ್ನ 2 ಮದುವೆ 3 ಮದುವೆ ಆಗಿ ತಲಕ್ ಅಂದ್ರೆ ಆಗೋಗೋದು. ಆ ತಲಕ್ ನಿಷೇಧ ಮಾಡಿದ್ರು. ಆ ತಲಕ್ ನಿಷೇಧ ಮಾಡ್ತಾನೆ ಸೌದಿ ಅರೇಬಿಯಾ ಅವರು ಕೇಳಿದ್ರು, ನಿಮಗೇನು ಬೇಕು? ಒಂದು ದೇವಸ್ಥಾನಕ್ಕೆ ಜಾಗ ಬೇಕು ಅಂತಾರೆ. ಒಂದೇ ಮಾತು ಹೇಳಿದಕ್ಕೆ ದೇವಸ್ಥಾನಕ್ಕೆ ಜಾಗ ಎಲ್ಲೇ ನೀವು ಕೇಳಿದ್ರು ಕೊಡ್ತೀನಿ ಅಂತೇಳಿ ನಾರಾಯಣ ದೇವಸ್ಥಾನ ಅಂತ 2000 ಕೋಟಿ ಮೇಲೆ ಬಂಡವಾಳ ಕಟ್ಟಿರೋ ದೇವಸ್ಥಾನ. ಅದೇ ರೀತಿ.